3 ತಿಂಗಳ ಹಿಂದೆ ಗದ್ದೆ ಉಳುಮೆ ಮಾಡಿ ನೇಜಿ ನೆಟ್ಟು ಸಂಭ್ರಮಿಸಿದ್ದ ಮಂಗಳೂರಿನ ಬೋಳಾರ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಸಾಂಪ್ರದಾಯಿಕವಾಗಿಯೇ ಕಟಾವು ನಡೆಸಿ ಉತ್ಸಾಹದಿಂದ ಭತ್ತವನ್ನ ಬೇರ್ಪಡಿಸುವ ಕಾರ್ಯ ನಡೆಸಿದರು. 11 ಮಂದಿ ವಿದ್ಯಾರ್ಥಿಗಳು ಹಾಗೂ 4 ಮಂದಿ ಶಿಕ್ಷಕರು ಬೇಸಾಯದ ಹೊಸ ಅನುಭವವನ್ನ ಪಡೆದರು. ಪಠ್ಯಕ್ಕಷ್ಟೇ ಸೀಮಿತವಾಗುತ್ತಿರುವಂತಹ ಕಾಲದಲ್ಲಿ ಬೋಳಾರ ಸರ್ಕಾರಿ ಶಾಲೆಯ ಸಹ ಶಿಕ್ಷಕಿ ಸುಜಾತಾರವರ ಯೋಚನೆ ವಿದ್ಯಾರ್ಥಿಗಳಿಗೆ ಹೊಸ ಅನುಭವವನ್ನ ನೀಡಿದೆ. ಬೆಳಗ್ಗೆ ಕಟಾವು ನಡೆಸಿ ಬಳಿಕ ಸಂಜೆಯವರೆಗೆ ಪೈರು ಒಣಗಲು ಬಿಟ್ಟು ಸಂಜೆ ಸುಮಾರು 3 ಗಂಟೆಯ ಬಳಿಕ ಪೈರನ್ನು ಸೂಡಿಗಳಲ್ಲಾಗಿಸಿ ಭತ್ತವನ್ನು ಬೇರ್ಪಡಿಸುವ ಕಾರ್ಯ ನಡೆಸಿದ್ದಾರೆ. ಶಾಲೆಯ ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿ ರೈತರ ಕಾಯಕದ ಅನುಭವ ಪಡೆದರು. ಭತ್ತ ಕಟಾವು ಮಾಡುವ ಸಂದರ್ಭದಲ್ಲಿ ಮಂಗಳೂರು ದಕ್ಷಿಣ ವಲಯದ ಕ್ಷೇತ್ರ ಶಿಕ್ಷಣ ಅಧಿಕಾರಿ HR Eshwar, ಕ್ಷೇತ್ರ ಸಮನ್ವಯಾಧಿಕಾರಿ ಸುಷ್ಮಾ ಅವರು ಉಪಸ್ಥಿತರಿದ್ದು ಮಕ್ಕಳಿಗೆ ಅಭಿನಂದಿಸಿದ್ದಾರೆ. ವಿದ್ಯಾರ್ಥಿಗಳ ಬೇಸಾಯದ ಆಸಕ್ತಿಯನ್ನ ಕಂಡು ಊರಿನ ಜನರು ಕೂಡ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. 3 ತಿಂಗಳ ಹಿಂದೆ ನಾಟಿ ಮಾಡಲಾಗಿದ್ದು ಕಟಾವು ಕಾರ್ಯ ಪೂರ್ಣಗೊಂಡಿದೆ. ವಿದ್ಯಾರ್ಥಿಗಳಿಗೆ ಪಠ್ಯೇತರ ವಿಷಯದ ಅರಿವು ಮೂಡಲು ಇದು ಸೂಕ್ತ ವೇದಿಕೆ. ಮುಖ್ಯ ಶಿಕ್ಷಕಿ ಮಾಲತಿ, ಇತರ ಶಿಕ್ಷಕರು, ಹೆತ್ತವರು ಎಲ್ಲರೂ ಸಹಕಾರ ನೀಡಿದ್ದಾರೆ. ವಿದ್ಯಾರ್ಥಿಗಳ ಉತ್ಸಾಹವಂತೂ ಇಮ್ಮಡಿಯಾಗಿತ್ತು. ಮುಂದೆ ಜೋಳ, ರಾಗಿ, ಗೆಣಸು ಬೆಳೆಯುವ ಯೋಚನೆ ಇದೆ ಎಂದು ಸುಜಾತಾರವರು ಹೇಳಿಕೊಂಡಿದ್ದಾರೆ.
ಭತ್ತ ಅಕ್ಕಿ ಮಾಡಿ ವಿದ್ಯಾರ್ಥಿಗಳಿಗೆ ವಿತರಣೆ. ಶಾಲೆಯ 20 × 20 ಜಾಗದಲ್ಲಿ ಬೇಸಾಯ ಮಾಡಿ ಸುಮಾರು 8 ಕೆಜಿ ಭತ್ತ ಪಡೆಯಲಾಗಿದೆ. ಶಿಕ್ಷಕಿ ಸುಜಾತ ಅವರು ಕೂಡ ಕೃಷಿ ಕುಟುಂಬದವರಾದ ಕಾರಣ ಬೇಸಾಯದ ಪ್ರಾತ್ಯಕ್ಷಿಕೆಯನ್ನ ವಿದ್ಯಾರ್ಥಿಗಳಿಗೆ ನೀಡಲು ಸಹಕಾರಿಯಾಗಿದೆ. ಇದೀಗ ಕೊಯ್ಲು ಮುಗಿದಿದ್ದು, ಬೆಳೆದ ಭತ್ತವನ್ನ ಅಕ್ಕಿ ಮಾಡಿ ವಿದ್ಯಾರ್ಥಿಗಳಿಗೆ ವಿತರಿಸಲು ನಿರ್ಧರಿಸಲಾಗಿದೆ. ಅಲ್ಪ ಪ್ರಮಾಣದಲ್ಲಿ ಶಿಕ್ಷಕಿ ತಮ್ಮ ಮನೆಯಿಂದಲೂ ಅಕ್ಕಿಯನ್ನು ತಂದು ವಿದ್ಯಾರ್ಥಿಗಳಿಗೆ ವಿತರಿಸಲು ನಿರ್ಧರಿಸಿದ್ದಾರೆ.
ಅಕ್ಕಿ ಎಲ್ಲಿಂದ ಸಿಗುತ್ತದೆ ಎನ್ನುವ ಅರಿವೇ ವಿದ್ಯಾರ್ಥಿಗಳಿಗೆ ಇಲ್ಲದ ಕಾಲಘಟ್ಟದಲ್ಲಿ ಮಂಗಳೂರಿನ ಬೋಳಾರ ಸರ್ಕಾರಿ ಶಾಲೆಯ ಸಹ ಶಿಕ್ಷಕಿ ಸುಜಾತ ಅವರು ತಮ್ಮ ವಿದ್ಯಾರ್ಥಿಗಳಿಗೆ ಬೇಸಾಯದ ಪ್ರಾಯೋಗಿಕ ಅನುಭವ ನೀಡಿರುವುದು ಪ್ರಶಂಸೆಗೆ ಕಾರಣವಾಗಿದೆ. ರೈತರು ಹೇಗೆ ಭತ್ತ ಬೆಳೆಯುತ್ತಾರೆ ಎಂಬುದನ್ನು ನಮ್ಮ ಶಾಲೆಯ ಮೂಲಕ ಕಲಿತುಕೊಳ್ಳಲು ಸಾಧ್ಯವಾಗಿದೆ. 2 ವರ್ಷಗಳಿಂದ ಬೇಸಾಯದ ವಿವಿಧ ಹಂತಗಳನ್ನು ಕಲಿತುಕೊಂಡಿದ್ದೇನೆ. ಇಂತಹ ಅನುಭವಾತ್ಮಕ ಕಲಿಕೆ ನೀಡಿದ ಶಿಕ್ಷಕರಿಗೆ ವಂದನೆ ಎಂದು ಮುಕ್ತುಬ್ ಸಾಬ್ ಎಂಬ ವಿದ್ಯಾರ್ಥಿಯು ಹೇಳಿಕೊಂಡಿದ್ದಾರೆ.